ಒಂದು ಐವತ್ತು ಅರವತ್ತು ವರ್ಷಗಳಿಂದ ನಿರಂತರವಾಗಿ ನಡೆದಂಥ ಅತ್ಯಾಚಾರಗಳಿರ್ಬೋದು, ಕೊಲೆ ಇರ್ಬೋದು, ಒಂದು ಧಾರ್ಮಿಕ ವಿಚಾರದಲ್ಲಿ ಆಡಿದಂಥ ಮೋಸಗಳು, ಇದೆಲ್ಲದ ಒಂದು ರೋಷ ಏನಿದೆ ಜನರಲ್ಲಿ, ಅವರಿಗೆ ಬಹುಶಃ ಇವತ್ತು NOTA ಎಂಬುದು ಒಂದು ಇಷ್ಟಾದರೂ ನಮಗೆ ಸರ್ಕಾರಕ್ಕಲ್ಲ, ಸಮಾಜಕ್ಕೆ ಅಲ್ಲ, ಜನಜಾಗೃತಿ ಮುಟ್ಟಿಸಲಿಕ್ಕೆ NOTA ಅಭಿಯಾನ. ಒಬ್ಬ ನೀರಲ್ಲಿ ಮುಳುಗಿದವನಿಗೆ ಹುಲ್ಲುಗಡ್ಡಿ ಸಿಕ್ಕಿದ್ರು ಬದುಕ್ತಾನಂತೆ, ಆ ಸ್ಥಿತಿಗೆ ಈಗ NOTA ಒಂದೇ ಆಧಾರ ಆಗಿದೆ. ಅದರಿಂದಾಗಿ ಇವತ್ತು ಐವತ್ತು ವರ್ಷಗಳಿಂದ ದಲಿತರಿರ್ಬೋದು, ಪಾಪದವರು ಇರ್ಬೋದು, ಧರ್ಮದ ವಿಚಾರದಲ್ಲಿ, ಬಡ್ಡಿಯ ವಿಚಾರದಲ್ಲಿ ವಿದ್ಯಾರ್ಥಿಗಳ ಅನೇಕ ಕೂಗುಗಳು ನಿಮಗೆಲ್ಲರಿಗೂ ಗೊತ್ತಿದೆ. ನಲವತ್ತಾರು ಅನೇಕ ಜನ ಜನಾಂದೋಲನ ಸಭೆಯ ಮೂಲಕ ಕೋಟ್ಯಾಂತರ ಜನರು ಇವತ್ತು ಇವತ್ತು ಆ ಕೂಗನ್ನ ಜನರಿಗೆ ಇದು ಸರ್ಕಾರಕ್ಕೆ ಮುಟ್ಟಿಸುವ ಕೆಲಸವನ್ನು ಮಾಡಿದರು. ಬಹುಶಃ ಈಗ ಇತ್ತೀಚಿನ ಒಂದು ಮೂರ್ನಾಲ್ಕು ದಿನಗಳಲ್ಲಿ ನೋಟಕ್ಕೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಜನ ಜನರು ಒಲವು ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರಿಗೂ ನಮಗೆ ನೋಡಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವು ಹೇಳಲಿಕ್ಕೆ ಇದೊಂದು ನಮಗೆ ಹಿಂದೂ ಭದ್ರಕೋಟೆ ಅಂತ ಹೇಳ್ತೇವೆ ನಾವು. ಬಹುಶಃ ಭದ್ರಕೋಟೆಯ ಒಳಗಡೆ ನಮಗೆ ಇದನ್ನು ಏನಾದರೂ ತಪ್ಪುಗಳಾದ್ರೆ ಪ್ರಶ್ನೆ ಮಾಡದ ಸ್ಥಿತಿಯಾಗಿದೆ. ಈ ಹಿಂದೂಗಳ ಬರ್ಬರ ಹತ್ಯೆ ಅಂತ ಹೇಳಿದ್ರೆ ಒಂದು ನಾಲ್ನೂರ ಇಪ್ಪತ್ತು ನಾಲ್ನೂರ ಮೂವತ್ತಕ್ಕಿಂತ ಹೆಚ್ಚು ಒಂದು ಗ್ರಾಮದೊಳಗೆ ಆರೋಪಿಗಳೇ ಸಿಗದಂತ ಈ ರೀತಿಯಾದಂತಹ ಕೊಲೆಗಳು ನಡೀತದೆ, ಅತ್ಯಾಚಾರಗಳು ನಡೀತದೆ, ಆರೋಪಿಗಳು ಸಿಗ್ತಾ ಇಲ್ಲ, ದೂರನ್ನು ಕೊಡ್ಲಿಕ್ಕೆ ಹೋದ್ರೆ ಆ ದೂರು ಸ್ವೀಕಾರ ಮಾಡ್ಲಿಕ್ಕಿಲ್ಲ. ಇದು ಇಂಥ ಅನೇಕ ಘಟನೆಗಳು ನೋಡಿ. ಇವತ್ತು ವೀಕೆಂಡ್ ಅಂತ ನಾವು ತಗೋತೇವೆ, ಬಹುಶಃ ವೀಕೆಂಡ್ ಎಲ್ಲರ ಸಂತೋಷದ ದಿನ. ನಮ್ಮ ಅನೇಕ ಒಂದು ಇವತ್ತು ಈ ಬಡ್ಡಿ ದಂಧೆಗೆ ಒಳಗಾಗಿ ಚಕ್ರ ಬಡ್ಡಿಯ ಸುಳಿಗೆ ಸಿಕ್ಕಿದಂತಹ ಬಡವರ ಶನಿವಾರ ಶುಕ್ರವಾರ ಆದ ತಕ್ಷಣ ಆ ಮನೆ ಇವತ್ತು ಮಸನದಂತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಬಡ್ಡಿಯನ್ನ ಇವರು ಒಂದು ಕ್ಷೇತ್ರದ, ಈಗ ನೋಡಿ ಒಂದು ಸೊಸೈಟಿಯ ಬ್ಯಾಂಕ್ ಅಲ್ಲ, ಅದಕ್ಕಾಗಿ ಇರುವಂತಹ ಒಂದು ವ್ಯವಸ್ಥೆಗಳು ಅದೊಂದು ವ್ಯವಹಾರ ಅಂತ ತಿಳ್ಕೊಳ್ಬಹುದು. ಆದ್ರೆ ಒಂದು ಧರ್ಮದ ಹೆಸರಲ್ಲಿ ಒಂದು ದೀಪ ಉರಿಸಿ ಭಜನೆ ಮಾಡಿಸಿ ಅವರಿಗೆ ಮತ್ತೆ ಬಡ್ಡಿಯನ್ನು ಕೊಡುದು. ಬಡ್ಡಿಯು ನೋಡಿ ನಿಮ್ಗೆ ಗೊತ್ತಿರಬಹುದು, ಧರ್ಮದ ಹೆಸರಲ್ಲಿ ನೀಡುವಾಗ ಒಂದು ಬಡ್ಡಿ ಮನ್ನವಾದ್ರದ್ದು ಸಹಕಾರವನ್ನಾದ್ರೂ ನೀಡಬಹುದಿತ್ತು, ಅದು ಬೇಡ. ಈಗ ನಾವು ಒಂದು ವಾರ್ಷಿಕ ಬಡ್ಡಿ ಅಲ್ಲ, ದೂರ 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 ರೀತಿಯಲ್ಲಿ ಕೊಡುವಂಥದ್ದು ಇರ್ತದೆ, ಇದೀಗ ವಾರ ವಾರ ಕೊಡುವಂಥದ್ದಿಲ್ಲ. ಇದು ಒಟ್ಟು ಈ ನಮ್ಮ ನೋಟದ ವಿಚಾರ ಏನು ಅಂತ ಹೇಳಿದ್ರೆ, ಇಂಥ ಅನೇಕ ಕುಟುಂಬಗಳ ಕಣ್ಣೀರನ್ನು ಒರೆಸಬೇಕಿತ್ತು, ಅನೇಕ ನೂರಾರು ಹೆಣಗಳ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಬಟ್ ಚಕ್ರ ಬಡ್ಡಿ ದಂಧೆಯಲ್ಲಿ ಸಿಕ್ಕಿದಂತ ಯಾರು ಈ ಬಡ ಕುಟುಂಬಗಳಿದೆ, ಇದನ್ನು ರಕ್ಷಿಸುವ ಕೆಲಸಗಳಿದೆ. ಧರ್ಮದ ಹೆಸರಿನಲ್ಲಿ ಅನೇಕ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನಿರಂತರ ಬೇರೆ ಬೇರೆ ರೀತಿಯ ನಿಮ್ಗೆ ನೋಡ್ಬೋದು. ಇದೇ ಇದರಲ್ಲಿ ನಾವು ಈ ಭಂಡಾರದ ವಿಷಯ, ದೈವದ ವಿಷಯ, ಬೇರೆ ಬೇರೆ ವಿಚಾರಗಳೆಲ್ಲ ಆದ್ರೆ ಕೇಳಲಿಕ್ಕೆ ನಮ್ಗೆ ಯಾರ ಹತ್ರ ಹೇಳುದು, ಎಲ್ಲಿಯೂ ಸ್ಪಂದನೆ ಇಲ್ಲ. ಬಹುಶಃ ಇರ್ಲಿ, ನಿಮ್ಮ ಸಹಕಾರದಲ್ಲಿ ಎಲ್ಲರಿಗೂ ನೋಟದ ಅಭಿಯಾನ ಮುಟ್ಲಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಕ್ಕೆ ಜನರು ನೋಟಕ್ಕೆ ಮತದಾನ ಮಾಡುವ ಮುಖಾಂತರ ಪ್ರತಿಯೊಬ್ಬರು ಮತದಾನ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆ ಇದೊಂದು ಬುದ್ಧಿವಂತರ ಜಿಲ್ಲೆ. ಬಹುಶಃ ಈ NOTA ಅಭಿಯಾನ ಎಲ್ಲಿ ಇಂಥ ಬುದ್ಧಿವಂತರ ಜಿಲ್ಲೆಯಲ್ಲಿ ಆದದ್ದು ಭಾರಿ ದುಃಖಕರ ವಿಚಾರ. ಎಲ್ಲೋ ಒಂದು ಕಡೆ ಹಿಂದುಳಿದ ವರ್ಗ ಬೇರೆ ಬೇರೆ ರೀತಿಯಲ್ಲಿ ದೌರ್ಜನ್ಯ, ಅನೇಕ ತೊಂದರೆಗಳಾದ ಜಾಗದಲ್ಲಿ ಇದ್ದದ್ದು ಇವತ್ತು ಈ ಜಾಗದಲ್ಲಿ ಆಗಿದೆ. ಇದು ಆಗಬಾರ್ದಿತ್ತು. ಆದರೆ ಖಂಡಿತವಾಗಿಯೂ ಇವತ್ತು ನಮಗೆ ಇದೊಂದು ಶುದ್ಧೀಕರಣ ಆಗಬೇಕು. ಯಾವ ಬುದ್ಧಿವಂತರ ಜಿಲ್ಲೆ ಮತ್ತೊಮ್ಮೆ ನ್ಯಾಯದ ನ್ಯಾಯ ಸಿಗುವಂತಾಗಬೇಕು ಎಲ್ಲರಿಗೂ. ಹಾಗಾಗಿ NOTA ಅಭಿಯಾನ ಬಗ್ಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದ ಮುಖಾಂತರ ಆದಷ್ಟು NOTA ನೋಟಕ್ಕೆ ಮತ ಹಾಕಿ ಎಲ್ಲರೂ ಮತದಾನ ಮಾಡಿ ಅಂತ ಹೇಳೋದು.